ಕೈಯಲ್ಲಿ ಗನ್ ಹಿಡಿದು ಗುಂಡು ಹಾರಿಸುತ್ತಾ ಹೆಸರು ಮಾಡುತ್ತಾ ಆತ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಬರೋಬ್ಬರಿ ಎಂಬತ್ಮೂರು ಜೀವಗಳನ್ನ ತೆಗೆದುಕೊಂಡಿರ್ತಾನೆ. ಅವನ ಹೆಸರು ಕೇಳಿದ್ರೆ ಇಡೀ ಪಾತಕ ಲೋಕ ನಡುಗುತ್ತೆ ಅಂತ ಕತೆ ಬೇರೆ ಕಟ್ಟಿರ್ತಾರೆ. ನೀವು ಕೂಡ ಆತನ ಹೆಸರನ್ನ ಕೇಳಿರ್ತೀರಿ. ಆತನ ಕತೆ ಈಗ ಯಾಕೆ ಬೇಕು ಹಾಗಿದ್ರೆ? ಸದ್ಯ ರಾಜ್ಯದಲ್ಲಿ ಒಂದು ಎನ್ಕೌಂಟರ್ ಆಗ್ತದೆ, ಅದರ ಸುತ್ತಮುತ್ತ ಹಲವಾರು ಚರ್ಚೆಗಳು ಕೂಡ ಆಗ್ತದೆ. ಆದ್ರೆ ಈ ಎನ್ಕೌಂಟರ್ಗಳ ಕತೆಗಳೇನು ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಈ ಎನ್ಕೌಂಟರ್ಗಳಿಗೆ ಪಾತಕ ಲೋಕದ ಜೊತೆಗೆ ಇದ್ದಂತಹ ನಂಟು ಹೇಗಿತ್ತು, ಇರೋ ಅಧಿಕಾರವನ್ನ ಹೇಗೆ ದುರ್ಬಳಕೆ ಮಾಡಿಕೊಳ್ಳಲಾಯಿತು, ಅಸಲಿಗೆ ಈ ಎನ್ಕೌಂಟರ್ ಅನ್ನೋದು ಒಳ್ಳೆಯದ ಅಥವಾ ಕೆಟ್ಟದ್ದ, ಇದರಿಂದ ಆಗುವ ಪರಿಣಾಮ ಏನು ಅನ್ನುವಂತಹದನ್ನ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ನೋಡುವ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನೀವಿನ್ನೂ ನಮ್ಮ ಜೇನುಗಿರಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ತೊಂಬತ್ತರ ದಶಕದ star encounter specialist inspector Daya alias Daya Nayak ಯಾರನ್ನ ಆತ ಗುರಿ ಮಾಡ್ಕೊಂಡಿದ್ದ ಅಂದ್ರೆ ಈ ಪಾತಕ ಲೋಕದ ಕ್ರಿಮಿ ಕೀಟಗಳನ್ನ. ಪಾತಕ ಲೋಕದಲ್ಲಿ ಎನ್ಕೌಂಟರ್ ಅನ್ನೋದು ಸರ್ವೇ ಸಾಮಾನ್ಯ ಅನ್ನುವ ತರ ಮಾಡಿಬಿಟ್ಟಿದ್ದ ಈ Daya Nayak. ಇನ್ನ ಇದೇ ಸಮಯದಲ್ಲಿ ಈತನನ್ನ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಕರೆದು ಕುಣಿಸಿ ಮೆರೆಸ್ಬಿಟ್ವು ಈ ಮೀಡಿಯಾಗಳು. ಅದಕ್ಕೆ ತಕ್ಕಂಗೆ ಇವನು ಕೂಡ ಕುಣಿಯುತ್ತಾ ಸರ್ಕಾರ ಕೊಟ್ಟ ಗನ್ನನ್ನ ಬಳಸಬೇಕಾದಾಗ ಎಚ್ಚರಿಕೆ ವಹಿಸಬೇಕಾದ ಇವನು ಮನಸ್ಸಿಗೆ ಬಂದ ಹಾಗೆ ಒಂದಿಷ್ಟು ಎನ್ಕೌಂಟರ್ಗಳನ್ನ ಮಾಡ್ತಾನೆ. ಮುಂದೆ ವಿಚಾರಣೆಗಳು ನಡೆಯುತ್ತೆ. ಅಲ್ಲೆಲ್ಲ ಬಚಾವಾಗಿ ಒಂದ್ ಕಡೆ ತಗಲಾಕೊಂಡು ಸಸ್ಪೆಂಡ್ ಆಗ್ತಾನೆ. ಅದಕ್ಕೂ ಮೊದಲು ಈತ ನಡೆಸಿದಂತಹ ಪೊಲೀಸ್ ಹಾಗೂ ಪಾತಕ ಲೋಕದ ಕತೆಗಳಿದೆಯಲ್ಲ, ಅದು ನಮ್ಮ ಸಮಾಜವನ್ನ ನಿಜವಾಗ್ಲೂ ಅಲ್ಲಾಡಿಸ್ಬಿಡುತ್ತೆ. ಅವನ ಕತೆ ಆಧರಿಸಿ ಹಲವು ಸಿನಿಮಾಗಳು ಕೂಡ ಬರ್ತವೆ. ತಾಳ್ಮೆಯೇ ಇಲ್ಲದ ಬಹಳ ಪ್ರಾಮಾಣಿಕ ಅಧಿಕಾರಿ ಅನ್ನೋ ರೀತಿಯಲ್ಲಿ ನಾನಾ ಪಾಟೇಕರ್ ಅಂತಹ ನಟರು ಜೀವ ತುಂಬ್ತಾರೆ. ಅಬ್ ತಕ್ ಚಪ್ಪನ್ ಅನ್ನುವಂತಹ ಸಿನಿಮಾ ನೀವು ನೋಡಿದ್ರೆ ನಿಮಗೆ ಅರ್ಥ ಆಗ್ತದೆ ಈ ದಯಾನಾಯಕ್ನನ್ನ ಮೀಡಿಯಾಗಳು ನಮಗೆ ಹೇಗೆ ತೋರಿಸ್ತು ಅನ್ನೋದು ಆ ಒಂದು ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಆದ್ರೆ ನಿಜಕ್ಕೂ Daya Nayak ಆಗಿದ್ನ? ಆತ ಬಹಳ ಪ್ರಾಮಾಣಿಕ ಅಧಿಕಾರಿಯ, ಪಾತಕ ಲೋಕವನ್ನ ಸಂಪೂರ್ಣವಾಗಿ ನಾಶ ಮಾಡಬೇಕು ಅಂತ ಪಣ ತೋಟ ಹೋರಾಟಗಾರನ ಅಂತ ನೋಡಿದ್ರೆ ಅವನ ಅಸಲಿ ಮುಖ ಅಲ್ಲೇ ನೋಡಿ ಬಯಲಾಗೋದು. Daya Nayak ಎನ್ಕೌಂಟರ್ ಮಾಡಬೇಕು ಅಂದ್ರೆ ದುಬೈ ಡಾನ್ಗಳಿಂದ ಅವನಿಗೆ ಆದೇಶಗಳು ಬರ್ತಿತ್ತು. ಅದನ್ನ ಚಾಚೂ ತಪ್ಪದೆ ಈತ ಪಾಲಿಸ್ತಿದ್ದ ಅನ್ನೋದು ತನಿಖೆಯ ನಂತರ ಗೊತ್ತಾಗ್ತದೆ.
ತನಿಖೆಯ ಮೊದಲೇ ಪಾತಕ ಲೋಕದ ಡಾನ್ಗಳಿಗಾಗಿ ಕೆಲಸ ಮಾಡುವ ಒಬ್ಬ ಸರ್ಕಾರಿ ವೆಪನ್ ಅಥವಾ ಏಜೆಂಟ್ ಅನ್ನೋದು ಈ ಜನಸಾಮಾನ್ಯರಿಗೆ ಅರ್ಥ ಆಗಿತ್ತು. ಆದರೂ ನಮ್ಮ ಈ ಸಮಾಜ ಹೇಗಿದೆ ಅಂದ್ರೆ, ಎನ್ಕೌಂಟರ್ನಿಂದ ಎನ್ಕೌಂಟರ್ಗೆ ಆತನನ್ನ ಹೀರೋ ಮಾಡಿ ತಲೆ ಮೇಲೆ ಕೂಡಿಸ್ಕೊಳ್ತು. ಅವನ ಒಂದೊಂದು ಎನ್ಕೌಂಟರ್ಗೂ ಜನ ಈತನನ್ನ ಹೀರೋ ರೀತಿ ನೋಡಿ ಎತ್ತಿಕೊಂಡು ಮೆರೆಸ್ಬಿಟ್ರು. ಇದನ್ನ ನೋಡಿದ ಅಧಿಕಾರಿಗಳು ಕೂಡ ಆತನ ರಕ್ಷಣೆಗೆ ನಿಂತು ಬಿಡ್ತಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಈ ಹಿರಿಯ ಅಧಿಕಾರಿಗಳು ಕೂಡ ದುಬೈನಿಂದ ಬಂದ ಡೈರೆಕ್ಷನ್ಗಳನ್ನ ತಗೊಳ್ತಾ ಇದ್ರು ಅನ್ನೋದು ಈಗ ಗುಟ್ಟಾಗಿ ಏನು ಉಳಿದಿಲ್ಲ. ಇವನ ಬಗ್ಗೆ ಬಂದದ್ದು ಒಂದೇ ಸಿನಿಮಾ ಅಂತ ಅಂದ್ರೆ ಖಂಡಿತವಾಗೂ ಇಲ್ಲ. ಎರಡ್ ಸಾವಿರದ ಏಳರಲ್ಲಿ ರಿಸ್ಕಿ ಅನ್ನೋ ಸಿನಿಮಾ ಬಂತು, ಅದಾದ ನಂತರ ಸಿದ್ದಂ, ಅದಾದ ನಂತರ ಗೋಲಿಮಾರ್, ಹೀಗೆ ಸಾಲು ಸಾಲು ಹಲವಾರು ಸಿನಿಮಾಗಳ ಮೂಲಕ ಇವನ ಜೀವನ ಕತೆ ಆಧರಿಸಿ ಹಲವಾರು ಸಿನಿಮಾಗಳು ಬರ್ತವೆ. ಅವುಗಳನ್ನ ಚೆನ್ನಾಗಿ ಹೆಣಿಗೆ ಮಾಡಿ ಮಾಸ್ ಜನರ ಕಣ್ಣುಗಳು ತುಂಬಿದ್ದು ರಾಮ್ ಗೋಪಾಲ್ ವರ್ಮಾ ಎಂಬ ಪ್ರತಿಭಾವಂತ. ಡಿ ಕಂಪನಿ ಅನ್ನೋ ಮತ್ತೊಂದು ಸಿನಿಮಾ ಮೂಲಕ ಪಾತಕ ಲೋಕವನ್ನ ತೋರಿಸಿ ಜಯಿಸಿಕೊಂಡಿದ್ದ. ಹಾಗಿದ್ರೆ ಇದೆಲ್ಲ ಏನ್ ಹೇಳುತ್ತೆ? ಒಬ್ಬನನ್ನ ಎನ್ಕೌಂಟರ್ ಮಾಡಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಯಾವೆಲ್ಲ ಮಾನದಂಡಗಳನ್ನ ಪಾಲಿಸ್ಬೇಕು ಅನ್ನೋದು ಮುಚ್ಚಿ ಹಾಕ್ತವೆ. ಯಾರನ್ನ ಹೇಗ್ ಬೇಕಾದ್ರೂ ಹೊಡೆದು ಕೋರ್ಟು ಕಚೇರಿ ಅನ್ನದೇ ಪರಲೋಕ ಕಾಣಿಸುವ ಸರ್ವಾಧಿಕಾರಿಯ ಮುಖ ಇದು. ಹಾಗಂತ ಅವನು ಕೊಂದಿದ್ದು ಪಾಪಿಗಳನ್ನಲ್ಲವೇ? ಅದ್ರಲ್ಲಿ ತಪ್ಪಾದ್ರೂ ಏನಿದೆ? ಯಾರೂ ಮಾಡದ ಧೈರ್ಯವನ್ನ ಈ Daya Nayak ಮಾಡಿದ್ದಾನೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಆ ಕಾಲದಲ್ಲಿ ಮೀಡಿಯಾಗಳು ಹೆಡ್ಲೈನ್ ಕೊಟ್ಟು ಬರೆಯೋ ಸಮಯದಲ್ಲಿ ನ್ಯಾಯಾಲಯಗಳು ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಬಿಟ್ವು. ನ್ಯಾಯಾಧೀಶರು ಸೆಕ್ಷನ್ಗಳನ್ನ ನೋಡಿ ಅನ್ಯಾಯ ನ್ಯಾಯವನ್ನ ತೂಕ ಹಾಕಿ ತೀರ್ಪು ಕೊಡುತ್ತಿದ್ದ ನ್ಯಾಯಾಧೀಶರು ಇದು ನಿಜಕ್ಕೂ ಆತಂಕ ಮೂಡಿಸುವಂತಹದ್ದು ಅಂತ ಹೇಳಿದ್ರು. ಎಂಬತ್ಮೂರು ಜನರನ್ನ ಸರ್ಕಾರ ಕೊಟ್ಟಿದ್ದ ಪಿಸ್ತೂಲ್ನಿಂದ ಕೊಂದು ಎನ್ಕೌಂಟರ್ಗೆ ತನ್ನ ಸಿಗ್ನೇಚರ್ ಅಂತ ತಿರುಗಾಡ್ತಾ ಇದ್ದ Daya Nayak ಪಾತಕ ಲೋಕದ ಶಿಶುಪಾಲನಾ ಕೇಂದ್ರದ ಆಕ್ಟಿವ್ ಸದಸ್ಯ ಅಂತ ಅಲ್ಲಿಗೆ ಸಾಬೀತಾಗೋಗಿತ್ತು. ಕಡೆಗೆ ಅವನ ಆಸ್ತಿಯ ಮೊತ್ತವನ್ನ ಖುದ್ದು ನ್ಯಾಯಾಲಯವೇ ನೋಡಿ, ಸಾಕಪ್ಪ ನಿನ್ನ ಆರ್ಭಟ, ನಿಲ್ಲಿಸು ನಿನ್ನ ಆರ್ಭಟ ಅಂತ ಎರಡು ಸಾವಿರದ ಆರರಲ್ಲಿ ಪಿಸ್ತೂಲನ್ನ ಪೊಲೀಸ್ ಸ್ಟೇಷನ್ಗೆ ಕೊಟ್ಬಿಟ್ಟು ಸರೆಂಡರ್ ಮಾಡಿ ನೀನ್ ಮನೆಗೆ ಹೋಗಪ್ಪ ಅಂತ ಹೇಳ್ತು. ಆದ್ರೆ ಆತನ ಪಾತಕ ಲೋಕದ ನಂಟು ಈ ದೇಶದ ಕಾನೂನು ಸುವ್ಯವಸ್ಥೆಯಲ್ಲಿ ಮಾಡಿರ್ತಕ್ಕಂತಹ ಗಾಯ ಇದೆಯಲ್ಲ, ಅದು ವಾಸಿ ಆಗ್ಬೇಕಂದ್ರೆ ದಶಕಗಳು ಕಳೆದ್ರೂ ಅದು ವಾಸಿ ಆಗಿಲ್ಲ. ಅಂಡರ್ ವರ್ಲ್ಡ್ ಅನ್ನುವಂತಹ ಲೋಕದಲ್ಲಿ ಇಂತಹ ನೂರಾರು Daya Nayak ಬಂದು ಹೋದ್ರು ಕೂಡ Daya Nayak ಮಾತ್ರ ಇಂದಿಗೂ ಕಾಡ್ತಾನೆ.
ಏನ್ ಮಹಾ, ಅವನೇನೋ ಅಮಾಯಕರನ್ನ ಕೊಂದೇನ್ರಿ, ಅವನು ಕೊಂದಿದ್ದು ಪಾಪಿಗಳನ್ನ ಅಲ್ವೇನ್ರಿ ಅಂತ ನಮ್ಮ ಮಧ್ಯ ವಾದ ಮಾಡೋರು ಇದ್ದಾರೆ. ದಯಾನಾಯಕ್ ಏನ್ ಬಿಡ್ರಿ ಅಂತ ಹೇಳೋರು ಇದ್ದಾರೆ. ಧರ್ಮ ಜಾತಿ ಕಾರಣಕ್ಕೆ ಲಕ್ಷಾಂತರ ಜನಗಳನ್ನ ಕೊಂದು ಈ ಜಗತ್ತು ಕಂಡ ಮಹಾಕ್ರೂರಿ ಅನಿಸಿಕೊಂಡ ಹಿಟ್ಲರ್ ಕೂಡ ಅದೆಷ್ಟೋ ಹೃದಯಗಳಲ್ಲಿ ಇವತ್ತಿಗೂ ರಾಜ್ಯಭಾರವನ್ನ ಮಾಡ್ತಾ ಇದ್ದಾನೆ. ಅದರಲ್ಲಿ ದಯಾನಾಯಕ್ ಏನ್ ಮಹಾ? ಆದ್ರೆ ಎಲ್ಲರಿಗೂ ಒಂದೇ ಆಗಬೇಕಾದ ಕಾನೂನು ಸರ್ಕಾರ ವಹಿಸಿದ ಈ ಕೆಲಸ ಎನ್ಕೌಂಟರ್ ಸ್ಪೆಷಲಿಸ್ಟ್ ದಯಾನಾಯಕ್ನಿಗೆ ಮಾತ್ರ ಹೇಗೆ ಬೇರೆ ಆಯಿತು? ಇದಕ್ಕೆ ಕಾನೂನೇ ಮಾಡಿಕೊಟ್ಟ ಅವಕಾಶ ಎಂತಹದ್ದು? ಕಳ್ಳ, ಕದೀಮ, ಕೊಲೆಗಾರ ಅಂತೆಲ್ಲ ಆರೋಪ ಹೊರಿಸ್ಕೊಂಡು, ಸರಿಯಾಗಿ ಕೇಳಿಸ್ಕೊಳ್ಳಿ, ಆರೋಪ ಹೊರಿಸಿಕೊಂಡವನನ್ನ ಹಿಡಿಯುವ ನೆಪದಲ್ಲಿ ಗುಂಡು ಹಾರಿಸಿ ಸಾಯಿಸ್ತಾರೆ. ಯಾಕಪ್ಪ ಸಾಯಿಸೋದು, ನಿನ್ ಕೆಲಸ ಅಲ್ವಲ್ಲಪ್ಪ ಅಂತ ಕೇಳಿದ್ರೆ, ಹೌದು ಸ್ವಾಮಿ, ಕೊಲ್ಲೋದು ನನ್ನ ಕೆಲಸ ಅಲ್ಲ, ಆದ್ರೆ ನಾನು ಆರೋಪಿಯನ್ನ ಕೊಲ್ಲದೇ ಇದ್ರೆ ಆತ ನನ್ನನ್ನ ಕೊಂದು ಬಿಡ್ತಾ ಇದ್ದ, ಹಾಗಾಗಿ ನಾನು ಆತನನ್ನ ಕೊಂದೆ ಅಂತ ಕತೆ ಹೇಳ್ತಾರೆ. ಈ ತರಹದ ಉತ್ತರಕ್ಕೆ ಅವನು ಸಾಕ್ಷಿ ಕೊಡಬೇಕೆಂದು ಕೋರ್ಟ್ ಹೇಳ್ತದೆ. ಎನ್ಕೌಂಟರ್ ಮಾಡುವ ಮುನ್ನ, ಅಂದ್ರೆ ಫೀಲ್ಡ್ಗೆ ಇಳಿಯುವ ಮುನ್ನವೇ ಸಾಕ್ಷಿಗಳು ತಯಾರು ಮಾಡಿಕೊಂಡೇ ಹೋಗಿರುವ ಈ ದಯಾನಾಯಕ್ನಂತವ್ರಿಗೆ ಉತ್ತರ ಕೊಡಬೇಕಾಗಿರೋದು ಅಷ್ಟೇನು ಕಷ್ಟದ ವಿಚಾರ ಅಲ್ಲ. ಆದರೂ ತನ್ನ ಇಲಾಖೆಯಲ್ಲಿ ನಡೆದ ತನಿಖೆಗಳಿಂದ ತಪ್ಪಿಸಿಕೊಳ್ತಾ ಬರ್ತಾನೆ ನೋಡಿ ದಯಾನಾಯಕ್. ಅಂದ್ರೆ ಇದರ ಅರ್ಥ ಏನು ಹೇಳಿ? ಇಡೀ ಮಹಾರಾಷ್ಟ್ರ ಪೊಲೀಸ್ ಇಲಾಖೆ ದಯಾನಾಯಕ್ನ ಮೂಲಕ ಪಾತಕ ಲೋಕಕ್ಕೆ ಕೆಲಸ ಮಾಡ್ತಾ ಇತ್ತು ಅಂತ ಅಲ್ವೇ? ಇಲ್ಲದಿದ್ದರೆ ಒಂದೇ ಒಂದು ಸಣ್ಣ ನೋಟಿಸ್ಗೆ ಉತ್ತರ ಕೊಡಲಾಗದೆ ಮನೆಗೆ ಹೋಗುವ ಅಧಿಕಾರಿಗಳಿದ್ದಾರೆ. ಅಂಥದ್ರಲ್ಲಿ ಒಂದೆರಡಲ್ಲ, ಬರೋಬ್ಬರಿ ಎಂಬತ್ಮೂರು ಜೀವಗಳನ್ನ ತೆಗೆದುಕೊಂಡ ನಂತರ ಇಲಾಖೆಯ ತನಿಖೆಯಲ್ಲಿ ತೊಂದರೆ ಆಗೋದಿಲ್ಲ ಅಂದ್ರೆ ಹೇಗೆ? ಏನ್ ಮಾಡೋದು? ನಮ್ಮ ದೇಶದ ಮಾಡೆಲ್ ಇಮೇಜ್ಗಳೇ ಹಾಗಿವೆ. ಆ ಕಾಲದ ಸಿನಿಮಾಗಳನ್ನ ನೋಡಿದ್ದೀರಾ? ಎಲ್ಲ ಸಿನಿಮಾದ ನಾಯಕರುಗಳು ಕೋರ್ಟ್ ಮೂಲಕ ತಮಗಾದ ನ್ಯಾಯವನ್ನ ಪಡೆಯದೆ ಅವರವರೇ ನ್ಯಾಯವನ್ನ ಪಡೆದುಕೊಳ್ಳುವ ಥೀಮ್ ಆ ಕಾಲಕ್ಕೆ ಇದ್ದದ್ದು. ಈ ಕಾಲದ್ದು ಕೂಡ ಅದೇ, ಆದ್ರೆ ಒಂಚೂರು ಡಿಸೈನ್ ಚೇಂಜ್ ಆಗಿದೆ ಅಷ್ಟೇ. ಇದನ್ನೆಲ್ಲ ಜನ ಒಪ್ಪಿಕೊಂಡು ಇವರನ್ನ ಹೀರೋಗಳ ತರಹ ಮೆರೆಸೋದು ಯಾಕೆ ಅಂದ್ರೆ ಅದಕ್ಕೊಂದು ಕಾರಣವೂ ಕೂಡ ಇದೆ. ಆ ಕಾರಣ ಏನಪ್ಪಾ ಅಂತ ಅಂದ್ರೆ ಈ ನ್ಯಾಯಾಂಗದಲ್ಲಿ ತೀರ್ಪಿನ ಕುರಿತಾದ ವಿಳಂಬ ನೀತಿ. ಒಂದು ಅಪರಾಧ ನಡೆದ ನಂತರ ಅಪರಾಧ ಮಾಡಿದವರಿಗೆ ಶಿಕ್ಷೆ ಆಗುತ್ತಾ? ಆದ್ರೆ ಎಷ್ಟರ ಮಟ್ಟಿಗೆ ಆಗುತ್ತೆ? ಸಾಕ್ಷಿ ಕೊರತೆ ಕಾರಣದಿಂದ ತಪ್ಪಿಸಿಕೊಂಡವನು ರಾಜ್ಯನಂತೆ ರಾಜಕಾರಣಿಗಳಾಗ್ತಾರೆ, ಉದ್ಯಮಿಗಳಾಗ್ತಾರೆ, ಅಷ್ಟೇ ಯಾಕೆ ಧಾರ್ಮಿಕ ಮುಖಂಡರು ಕೂಡ ಆಗೋಗ್ತಾರೆ. ಹೀಗೆ ಏನೇನೋ ಆಗಿ ನಮ್ಮ ಮುಂದೆ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರಲ್ಲಿ ಎತ್ತರಕ್ಕೆ ಬೆಳೆದು ನಿಂತು ಬಿಡ್ತಾರೆ. ಎಲ್ಲ ಇದೇ ತರಹ ಆಗುತ್ತಾ?
ಆಗಲ್ಲ. ಇಂತಹ ಘಟನೆಗಳನ್ನ ನೋಡ್ತಾ ನೋಡ್ತಾ ಕೋರ್ಟ್ಗಿಂತ ಈ ಎನ್ಕೌಂಟರೇ ಬೆಸ್ಟು ಅಂತ ದುರ್ಬಲ ಮನಸ್ಸುಗಳು ಸಪೋರ್ಟ್ ಮಾಡ್ತವೆ. ಅದಕ್ಕಿರೋ ಪರಿಹಾರ ಏನು ಅಂತ Daya Nayak ಸಸ್ಪೆಂಡ್ ಆಗುವ ಮೊದಲಿನಿಂದಲೂ ಜನ ಉತ್ತರವನ್ನ ಹುಡುಕ್ತಾನೆ ಇದ್ದಾರೆ. ಅದಕ್ಕೆ ಉತ್ತರ ಅಥವಾ ಪರ್ಯಾಯ ಅನ್ನುವ ರೀತಿಯಲ್ಲಿ ಈ ಬುಲ್ಡೋಸರ್ ಮಾಡೆಲ್ ನಮ್ಮ ಕಣ್ಣು ಮುಂದೆ ಬಂದು ನಿಲ್ತದೆ. ಬುಲ್ಡೋಸರ್ ಅಂದ್ರೇನೆ ನೆನಪಾಗೋದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ. ತಪ್ಪು ಮಾಡಿದವರ ಮನೆ ಆಸ್ತಿಗಳ ಮೇಲೆ ಬುಲ್ಡೋಸರ್ ಮೂಲಕ ನಾಶ ಮಾಡೋದು. ಯೋಗಿ ರಾಜ್ಯದಲ್ಲಿ ಒಂದೇ ವರ್ಷದಲ್ಲಿ ಎನ್ಕೌಂಟರ್ನಲ್ಲಿ ಸತ್ತಿದವರ ಸಂಖ್ಯೆಯನ್ನ ನೀವು ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಯೋಗಿ ಮೊದಲ ಬಾರಿ ಸಿ ಎಂ ಆದಾಗ ಅವರ ಅವಧಿಯಲ್ಲಿ ಸತ್ತವರ ಸಂಖ್ಯೆ ಬರೋಬ್ಬರಿ ನೂರ ಐವತ್ತೆಂಟು. ಯೋಗಿ ಎರಡನೇ ಬಾರಿ ಆಯ್ಕೆ ಆದಾಗ ಆದ ಎನ್ಕೌಂಟರ್ಗಳು ಅಂದ್ರೆ ಟೂ ಪಾಯಿಂಟ್ ಓ ಅಥವಾ ಟೂ ಪಾಯಿಂಟ್ ಝೀರೋ ಅವಧಿಯಲ್ಲಿ ಎನ್ಕೌಂಟರ್ನಲ್ಲಿ ಸತ್ತವರ ಸಂಖ್ಯೆ ನಲವತ್ತೊಂಬತ್ತು. Daya Nayak ಹಾಗೂ ಯೋಗಿಯ ಮಧ್ಯ ಏನಾದರೂ ವ್ಯತ್ಯಾಸ ಕಾಣಿಸುತ್ತಾ? ಎನ್ಕೌಂಟರ್ ಮಾಡಿ ಬಿಸಾಕ್ತಾ ಬನ್ನಿ, ನಿಮ್ಮ ನೆರವಿಗೆ ಇಡೀ ಸರ್ಕಾರವೇ ಇದೆ ಅಂತ ಘೋಷಿಸಿ ಈಗಲೂ ಸರ್ಕಾರ ನಡೆಸ್ತಾ ಇರೋದು ಯೋಗಿ. ಕಳೆದ ತಿಂಗಳು ತಾನೇ ಖುದ್ದು ಸುಪ್ರೀಂ ಕೋರ್ಟು ಈ ಯೋಗಿ ಆದಿತ್ಯನಾಥ್ನ ಸರ್ಕಾರದಲ್ಲಿ ಆಗ್ತಿರೋ ಕಾನೂನು ಲೋಪದ ಬಗ್ಗೆ ತೀವ್ರ ಆತಂಕವನ್ನ ವ್ಯಕ್ತಪಡಿಸಿದೆ. ಇದೇ ರೀತಿ ಆದ್ರೆ ಜನ ಸಂಪೂರ್ಣವಾಗಿ ನ್ಯಾಯದ ಬಗ್ಗೆ ನಂಬಿಕೆ ಕಳೆದುಕೊಳ್ತಾರೆ. ಅದೇನೇ ಲೋಪ ದೋಷ ಇದ್ರೂ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಗಟ್ಟಿಯಾಗಿ ನಂಬೋದು. ನೂರು ಅಪರಾಧಿಗಳಿಗೆ ಶಿಕ್ಷೆ ಆಗದಿದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ಶ್ರಮಿಸ್ತಾ ಇದೆ. ಇದಕ್ಕಿಂತಲೂ ಶಕ್ತ ಮಾದರಿ ಸಿಗುವ ತನಕ my lord ಅಂತ ಕೋರ್ಟಿಗೆ ಹೋಗಬೇಕೇ ಹೊರತು ಎನ್ಕೌಂಟರ್ ಮಾಡಿದವರ ಮುಂದೆ ಸೆಲ್ಯೂಟ್ ಹೊಡೆಯೋದಲ್ಲ ಅಂತ ಸಂತೋಷ್ ಲಾಡ್ ಅಂತಹ ರಾಜಕಾರಣಿಗಳಿಗೆ ಹೇಳೋರಾದ್ರೂ ಯಾರು?
ಜೇನುಗಿರಿ ಇದು ನಿಮ್ಮ ದನಿ.